ನಮ್ಮ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಇವತ್ತು ದೊಡ್ಡಬಳ್ಳಾಪುರದ ಹತ್ರ ಇರುವಂತಹ ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗೋಣ ಬನ್ನಿ. ಯಾಕಂದ್ರೆ ಇವತ್ತಲ್ಲಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. 1ನೇ ತಾರೀಕು 11ನೇ ತಿಂಗಳು 2025 ನವೆಂಬರ್ 1. ಇವತ್ತು ನಮ್ಮ ದಾದಾರವರಿಗೆ, ಅಂದರೆ ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಂತ ದಿನ. ಬನ್ನಿ, ಆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಬೆಣ್ಣೆ ಅಲಂಕಾರ ತುಂಬ ಸುಂದರವಾಗಿ ಮಾಡಿದ್ದಾರೆ. ಈಗ ನಿಮಗೂ ಸಹ ಅದರ ಒಂದು ಫೋಟೋ ತೋರಿಸ್ತೀನಿ. ಅಲ್ಲಿ ವಿಡಿಯೋ ಹಲೋ ಇಲ್ಲ, ತುಂಬ ಜನ ಇತ್ತು, ತುಂಬ ರಶ್ ಇತ್ತು. ವಿವಿಧ ಕಡೆಯಿಂದ ಬರ್ತಾರೆ, ಸ್ವಾಮಿ ದರ್ಶನ ಮಾಡ್ಕೊಂತಾರೆ, ಹರಕೆಗಳನ್ನ ತೀರಿಸ್ತಾರೆ. ಮದುವೆಗಳಾಗದೇ ಇರೋಂಥವ್ರು ಹರಕೆ ಹೊತ್ಕೊಂಡಿರ್ತಾರೆ. ಕುಜ ದೋಷ, ರಾಹು ದೋಷ, ಆಶ್ಲೇಷ ಬಲಿ, ಸರ್ಪಶಾಂತಿ, ಈ ರೀತಿ ಸರ್ಪಕ್ಕೆ ಸಂಬಂಧಿಸಿದ ಎಲ್ಲಾ ತರದ ಶಾಂತಿಗಳನ್ನ ಸಹ ಇಲ್ಲಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಐತಿಹಾಸಿಕ ಹಿನ್ನೆಲೆ ಇರುವಂತ ಕ್ಷೇತ್ರ, 600 ವರ್ಷಗಳ ಇತಿಹಾಸ ಇರುವಂತ ಕ್ಷೇತ್ರ, ತುಂಬಾ ಪವರ್ಫುಲ್ ಕ್ಷೇತ್ರ. ಆದ್ರಿಂದ ಬನ್ನಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಿನ್ನ ದರ್ಶನ ಮಾಡಿದ ನಮ್ಮ ಎಲ್ಲರ ಇಷ್ಟಾರ್ಥಗಳನ್ನು ಪೂರೈಸು ತಂದೆ. ನಮ್ಮೆಲ್ಲರ ಕಷ್ಟ ನೋವುಗಳನ್ನು ನಿವಾರಿಸಿ ನೆಮ್ಮದಿಯ ಜೀವನವನ್ನು ಕೊಡು ತಂದೆ. ಜೈ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಶ್ರೀ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಒಳ್ಳೆ ಪ್ರಸಾದ ಸಿಕ್ತು. ಪ್ರಸಾದವನ್ನು ಸೇವಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾದ್ವಿ. ಎಲ್ಲರಿಗೂ ಸಹ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಒತ್ತಿ ಶೇರ್ ಮಾಡಿ ಅಂತ ಕೇಳ್ಕೊಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.